ಈಗಾಗಲೇ ಒಂದು ಆಯೋಗವನ್ನು ರಚನೆ ಮಾಡಿದ್ದೀನಿ. ನಾಗಮೋಹನ್ ದಾಸ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ಅವರು ಇಂಟ್ರೀಮ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಒಳ ಮೀಸಲಾತಿ ಬಗ್ಗೆ ಯಾರೂ ಸಂಶಯ ಇಟ್ಕೋಬೇಕಾದಂತ ಅಗತ್ಯ ಇಲ್ಲ. ಸುಪ್ರೀಂ ಕೋರ್ಟ್ ವರದಿ ಕೊಟ್ಟಿರೋದ್ರಿಂದ ನಾವು ಅದನ್ನ ಪಾಲನೆ ಮಾಡಲೇಬೇಕು. ನಮ್ಮ ಸರ್ಕಾರ ಅದನ್ನ ಜಾರಿ ಮಾಡಲಿಕ್ಕೆ ಬದ್ಧವಾಗಿದೆ. ಆದರೆ ವೈಜ್ಞಾನಿಕವಾಗಿ, ಸಂವಿಧಾನಾತ್ಮಕವಾಗಿ ಅದನ್ನು ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾಗಮೋಹನ್ ದಾಸ್ ಅವರು ಎರಡು ತಿಂಗಳು ಟೈಮನ್ನು ಕೇಳಿದ್ದಾರೆ. ನಾನು ಎರಡು ತಿಂಗಳು ಟೈಮನ್ನು ಕೊಟ್ಟಿದ್ದೇನೆ. ಆ ವರದಿ ಬಂದ ತಕ್ಷಣವೇ ನಾವು ಒಳ ಮೀಸಲಾತಿಯನ್ನು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ, ಎಲ್ಲರಿಗೂ ನ್ಯಾಯ ಸಿಗೋ ರೀತಿಯಲ್ಲಿ ಮಾಡ್ತೇವೆ. ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡ್ತೀವಿ. ನೋಡಪ್ಪ, ನೀವು ಬೇಡ ಅಂದರೂ ನಾವು ಮಾಡ್ತೀವಿ. Because supreme court decision ಬಂದ ಮೇಲೆ ಮಾಡದೇ ಇರೋಕ್ಕಾಗ್ತದೇನ್ರಿ? ಅದರಿಂದ ಯಾರು ಸಂಶಯ ಪಟ್ಕೋಬೇಡಿ, ಯಾರು ಹೋರಾಟ ಮಾಡಕ್ ಹೋಗಬೇಡಿ. ಇದು ನೂರಕ್ಕೆ ನೂರು ಬಡ್ತಿ ಮೀಸಲಾತಿನಲ್ಲಿ ಮಾಡ್ಬಿಡ್ತಾವ್ರೆ ಸರ್. ಬಡ್ತಿ ಮೀಸಲಾತಿ ಮಾಡ್ತಾ ಇಲ್ಲ ಆಂಜನೇಯ. ಒಂದು ವೇಳೆ ಮಾಡಿದ್ರೆ ನಿಲ್ಲಿಸ್ತೀವಿ. ಒಳ ಮೀಸಲಾತಿ ಆಗೋರಿಗೆ ಉದ್ಯೋಗ ಸೆಲೆಕ್ಷನ್ ಇದೆಯಲ್ಲ, ಆ ಸೆಲೆಕ್ಷನ್ ಎಲ್ಲ ನಿಲ್ಲಿಸಿದ್ದೀವಿ, ಮಾಡಕ್ ಹೋಗಲ್ಲ. ಅದಕ್ಕೋಸ್ಕರನೇ ತ್ವರಿತವಾಗಿ ಮಾಡಬೇಕು ಅಂತೇಳಿ ಮಡ್ ಬಡ್ತಿ ಮೀಸಲಾತಿನೂ ಮಾಡಲ್ಲ, ಸೆಲೆಕ್ಷನ್ನು ಮಾಡಲ್ಲ. ಬಂದಮೇಲೆ ಒಳ ಮೀಸಲಾತಿ ಆದಮೇಲೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಗೊತ್ತಾಯ್ತಲ್ಲ? ಇದನ್ನ ಮುನಿಯಪ್ಪನವರು ಬಂದು ಕಿವಿಗೆ ಹೇಳಿದ್ರು, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ.